ನಾಡಿನ ರೈತರ ಬಗ್ಗೆ ಯಾವ ಕಾಳಜಿಯನ್ನು ಇಟ್ಕೊಂಡು ರಾಜ್ಯ ಸರ್ಕಾರ ಕೆಲಸ ಮಾಡಬೇಕಾಗಿತ್ತು ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ರೈತರಿಗೆ ಸಹಕಾರಿಯಾಗುವಂತಹ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಕೂಡ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನೀಡದಲ್ಲಿ ವಿಫಲ ಆಗಿದೆ ಅತಿವೃಷ್ಟಿಯ ಸಂದರ್ಭದಲ್ಲೂ ಸಹ ಕೃಷಿ ಸಚಿವರಾಗಲಿ ಕಂದಾಯ ಸಚಿವರಾಗಲಿ ಉಸ್ತುವಾರಿ ಸಚಿವರುಗಳಾಗಲಿ ಇಲಾಖೆಯ ಕಾರ್ಯದರ್ಶಿಗಳಾಗಲಿ ಯಾವುದೇ ಜಿಲ್ಲೆಗಳಿಗೆ ತೆರಳಿಲ್ಲ ಅಲ್ಲಿ ರೈತರ ಪರಿಸ್ಥಿತಿಯನ್ನು ಅಧ್ಯಯನ ಮಾಡುವಂಥ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ ಪಕ್ಕದ ಮಹಾರಾಷ್ಟ್ರ ಅಲ್ಲಿಯ ಸರ್ಕಾರ ರೈತರಿಗೆ ಪರಿಹಾರವನ್ನು ಘೋಷಣೆ ಮಾಡಿ ಆಗಿದ್ದರೂ ಸಹ ಇಲ್ಲಿ ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಊಬೆ ಕೂರಿಸುವಂಥ ಕೆಲಸ ಮಾಡ್ತಾ ವಿನಃ ಇವತ್ತಿಗೂ ಕೂಡ ಒಂದು ಬಿಡಿಗಾಸನ್ನು ಕೂಡ ಸಂಕಷ್ಟದಲ್ಲಿರುವಂತ ರೈತರಿಗೆ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ನಿನ್ನ ನೋಡಿದ್ವಿ ರಾಜ್ಯದಲ್ಲಿ ಆಡಳಿತದ ವೈಖರಿ ಹೇಗಿದೆ ಅವರು ಸರ್ಕಾರದ್ದು ಅಂತ ಹೇಳಿದ್ರೆ ತಹಶೀಲ್ದಾರ್ ಕಚೇರಿಗೆ ಹತ್ತಾರು ಬಾರಿ ಸಹ ಕೆಲಸ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಮಂಡ್ಯದಲ್ಲಿ ರೈತ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ದುರ್ಘಟನೆ ನಡೆದಿದೆ ಮತ್ತೊಂದು ಕಡೆ ಕಬ್ಬು ಬೆಳೆಗಾರರು ಕಳೆದ ಐದಾರು ದಿನಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರದ ಗಮನವನ್ನು ಸೆಳೆಯುವಂತ ಕೆಲಸವನ್ನು ಕೂಡ ಮಾಡಿದ್ರು ಸಹ ಬೆಳಗಾವಿ ಬಾಗಲಕೋಟೆ ಬಿಜಾಪುರ ಆ ಭಾಗದ ಕಬ್ಬು ಬೆಳೆಗಾರರನ್ನು ಹೋರಾಟ ಮಾಡ್ತಾ ಇದ್ರು ಯಾವುದೇ ಸಚಿವರು ಅಲ್ಲಿ ಬೆಳೆಗಾರನ್ನು ಭೇಟಿ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ ಪರಿಹಾರ ಕೊಡೋದು ದೂರದು ಮಾತು ನಾನು ಕೂಡ ಮೊನ್ನೆ ದಿನ ಕೊಲ್ಲಾಪುರ ನಾನು ಕೂಡ ತೆರಳಿ ನಮ್ಮ ಮುಖಂಡರೊಂದಿಗೆ ಪ್ರತಿಭಟನೆಯಲ್ಲಿ ಭಾಗವಹಿಸುವುದಷ್ಟೇ ಅಷ್ಟೇ ಅಲ್ಲ ಅವರಿಗೆ ಬೆಂಬಲ ನೀಡುವುದಷ್ಟೇ ಅಲ್ಲ ಅಹೋರಾತ್ರ ಧರಣಿಯಲ್ಲೂ ಕೂಡ ನಾನು ಭಾಗವಹಿಸಿದ್ದೆ ನನ್ನ ಜನ್ಮದಿನವನ್ನ ಅಲ್ಲಿ ಕಬ್ಬು ಬೆಳೆಗಾರ ಜೊತೆಯನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೇನೆ ನಾವು ಹೋರಾಟ ರೈತರು ಹೋರಾಟ ಆರು ದಿನಗಳಿಂದ ಮಾಡ್ತಾ ಇದ್ರೆ ನೆನ್ನೆ ದಿನ ಬಿಸಿ ತಟ್ಟಿದ ನಂತರದಲ್ಲಿ ಎಚ್ ಕೆ ಪಾಟೀಲ್ ಸಚಿವರು ಬಂದು ಯಾವುದೇ ಒಂದು ಭರವಸೆನೇ ಈಡುವಂತ ಕೆಲಸವನ್ನ ಗೌರವರು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ ಎಚ್ ಕೆ ಪಾಟೀಲ್ ಏನೇನು ಹೇಳಿಕೆನ ಕೊಟ್ಟಿದ್ರು ಬಹುಶಃ ಬೆಂಗಳೂರಿನಲ್ಲಿ ಯೇಸುವ ಮಾರ್ಕ್ ಕೂಡ ಹೇಳಿಕೆ ನೀಡಬಹುದಾಗಿತ್ತು ಅಲ್ಲಿ ಹೋರಾಟಕ್ಕೆ ಬಂದಲ್ಲಿ ಹೇಳುವಂತ ಅವಶ್ಯಕತೆ ಇರಲಿಲ್ಲ ಹೋರಾಟಕ್ಕೆ ಬಂದಾಗ ಗಂಭೀರವಾಗಿ ಆ ಕಬ್ಬು ಬೆಳೆಗಾರರ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಪರಿಹಾರವನ್ನು ತೆಗೆದುಕೊಂಡು ಕಂಡ್ಕೊಂಡು ಬರಬೇಕಾಗಿತ್ತು ಆ ಕೆಲಸವನ್ನು ಕೂಡ ಮಾಡಲಿಲ್ಲ ಈಗಲೂ ಕೂಡ ಕಾಲ ಮಿಂಚಿನ ಕೇಂದ್ರ ಸರ್ಕಾರದ ಮೇಲೆ ದೂರದನ್ನ ಬದಿಗಿಟ್ಟು ಇವತ್ತೇನು ಮುಖ್ಯಮಂತ್ರಿಗಳು ಸಕ್ರ ಸಚಿವರು ಪದೇ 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 ಕೇಂದ್ರ ಸರ್ಕಾರ ಎಫ್ ಆರ್ ಸಿ ನಿಗದಿ ಮಾಡುವಂಥದ್ದು ಕೇಂದ್ರ ಸರ್ಕಾರ ಇವತ್ತು ಮುಂದೆ ಬರಬೇಕು ಅಂತೇಳಿ ಇವತ್ತು ಹೇಳ್ತಾ ಇದ್ದಾರೆ ಅದು ಅರ್ಧ ಸತ್ಯ ಮಾತ್ರ ರೈತರಿಗೂ ಕೂಡ ಗೊತ್ತಿದೆ ಕಬ್ಬು ಬೆಳೆಗಾರರು ಕೂಡ ಗೊತ್ತಿದೆ ಎಫ್ ಆರ್ ಪಿ ದರವನ್ನ ನಿಗದಿ ಮಾಡುವುದು ಕೇಂದ್ರ ಸರ್ಕಾರ ಆದರೂ ಸಹ ರಾಜ್ಯ ಸರ್ಕಾರ ಮನ್ಸು ಮಾಡಿದ್ದೇ ಆದಲ್ಲಿ ಸಕ್ಕರೆ ಕಾರ್ಖಾನೆಯ ಮಾಲೀಕರನ್ನ ಕೂಡಿಕೊಂಡು ಕಬ್ಬು